ಇವರು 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 ಬೇಗ ಪಾಪರ ಅವ್ರಿ ಅಂತ.
ಏ ನೀರ್ ಕೊಡಪ್ಪ.
ಮುಗಿಲಿ ಈಗ.
ಈಗ ದಿಲ್ಲಿಯಲ್ಲಿ ಇಪ್ಪ ಇಪ್ಪತ್ತು
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಸ್ಟಾರ್ಟ್ ಮಾಡಬೇಕಾ?
ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು.
ಎಕ್ಸ್ಪರ್ಟಾ? ಎಲ್ಲಿ?
Boss Wallah.
Boss Wallah. Be the boss.
ಬೇಗ ಪಾಪರಾಗಿ ಮನೆಗೆ ಹೋಗಿ ಅಂತ.
ಏನ್ ಗತಿಯಾಗಿದೆ ಅಂತಾರೆ. ಅಂದ್ರೆ ನಮ್ ಬೆದರಿಸ್ತಾ ಇದ್ದಾರೆ, ನೀವು ಗ್ಯಾರಂಟಿ ಕೊಟ್ಟಿದ್ದು ಏನು ಉಪಯೋಗ ಆಗಿಲ್ಲ, ಗ್ಯಾರಂಟಿ ತೆಗೀರಿ ಅಂತ ಹೇಳ್ತಾ ಇರೋದು. ಅದೇ ತಾನೇ.
ಮತ್ತೆ ಮುಗಿಲಿ.
ಅಲ್ಲ, ಒಂದು ಅಲ್ಲ, ಒಂದು
ತೆಲಂಗಾಣ ಮುಖ್ಯಮಂತ್ರಿಗಳೇ ಬಿಡ್ತಾ ಇದ್ದಾರೆ.
ಹರೀಶ್,
ಒಂದು ಒಂದು ಒಂದೇ ನಿಮಿಷ.
ಹರೀಶ್ ಕೂತ್ಕೊಳ್ಳಿ.
ಮಾನ್ಯ DK Shivakumar ಅವರು, ಒಂದೇ ನಿಮಿಷ.
ಉತ್ತರ ಆಗ್ಲಿ.
ಒಂದೇ DK Shivakumar ಅವರು ಅವ್ರು ಹೇಳಿದ್ರು ಇಡೀ ದೇಶನೇ ಮೆಚ್ಚೋ ಅಂತದ್ದು ಅಂತ ಹೇಳಿದ್ರು.
ಉತ್ತರ ಫಿನಿಶ್ ಮತ್ತೆ.
ಕರೆಕ್ಟಾ? ಇಡೀ ದೇಶನೇ ಮೆಚ್ಚೋ ಅಂತದ್ದು ಅಂತ ಹೇಳಿದ್ರು. ಎಲ್ಲರೂ ಮೆಚ್ತಾ ಇದ್ದಾರೆ ಅಂತ. ಒಂದ್ ನಿಮಿಷ ಸಾವಧಾನವಾಗಿದ್ರೆ, ಒಂದೇ ನಿಮಿಷ.
ಯಾರಲ್ಲಿ ಮಾತಾಡಬೇಡಿ, ಉತ್ತರ ಮಾತಾಡ್ಲಿ, ಉತ್ತರ ಕೊಡ್ಲಿ, ಮತ್ತೆ ಚರ್ಚೆ ಮಾಡುವೆಲ್ಲ.
ನಾನು ಮೆಚ್ ದೇಶನೇ ಮೆಚ್ಚಿದೆ, ಆದ್ರೆ ಕಾಂಗ್ರೆಸ್ ಅವ್ರು ಮೆಚ್ಚಿಲ್ಲ ಅಂತ ಹೇಳ್ತೀನಿ. ಒಂದೇ ಒಂದು ಒಂದೇ ನಿಮಿಷ. ಗ್ಯಾರಂಟಿಗೆ ದುಡ್ಡೇ ಇಲ್ಲ. ತೆಲಂಗಾಣದ ಸಿಎಂ ರೇವಂತ್ ರೆಡ್ಡಿ ತಿಂಗಳಿಗೆ ಹದಿನೆಂಟು ಸಾವಿರದ ಐನೂರು ಕೋಟಿ ಬೇಕು.
ಮಾತಾಡುವ ಏನು?
ಉಳಿಕೆ ಐವತ್ತೈದು ಸಾವಿರ ಕೋಟಿ.
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಸ್ಟಾರ್ಟ್ ಮಾಡಬೇಕಾ?
ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು.
ಎಕ್ಸ್ಪರ್ಟಾ? ಎಲ್ಲಿ?
Boss Wallah.
Boss Wallah. Be the boss.
ಇಲ್ಲಿಂದ ಮಾತಾಡಿ.
ಸಾಲಲ್ಲ, ಇದು ಸಾಲಲ್ಲ.
ಕರ್ನಾಟಕ ಕರ್ನಾಟಕ ಮಾತಾಡಿ. ನಾವು ಅವನು ಆಂಧ್ರ ಹಿಡ್ಕೊಂಡು.
ಇದು ಸಾಲಲ್ಲ. ಸಿಎಂ ಆದ್ಮೇಲೆನೆ ಗೊತ್ತಾಯ್ತು ನನಗೆ, ಸಿಎಂ ಆದ್ಮೇಲೆನೆ ನನಗೆ ಗೊತ್ತಾಯ್ತು. ಇವರು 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 ಬೇಗ ಪಾಪರ ಅವ್ರಿ ಅಂತ.
ಏ ನೀರ್ ಕೊಡಪ್ಪ.
ಮುಗಿಲಿ ಈಗ.
ಈಗ ದಿಲ್ಲಿಯಲ್ಲಿ ಇಪ್ಪ
ಬೇಗ ಬೇಗ ಪಾಪರಾಗಿ ಮನೆಗೆ ಹೋಗಿ ಅಂತ.
ಏನ್ ಗತಿಯಾಗಿದೆ ಅಂತಾರೆ. ಅಂದ್ರೆ ನಮ್ ಬೆದರಿಸ್ತಾ ಇದ್ದಾರೆ, ನೀವು ಗ್ಯಾರಂಟಿ ಕೊಟ್ಟಿದ್ದು ಏನು ಉಪಯೋಗ ಆಗಿಲ್ಲ, ಗ್ಯಾರಂಟಿ ತೆಗೀರಿ ಅಂತ ಹೇಳ್ತಾ ಇರೋದು. ಅದೇ ತಾನೇ.
ಮತ್ತೆ ಮುಗಿಲಿ.
ಅಲ್ಲ, ಒಂದು ಅಲ್ಲ, ಒಂದು
ತೆಲಂಗಾಣ ಮುಖ್ಯಮಂತ್ರಿಗಳೇ ಬಿಡ್ತಾ ಇದ್ದಾರೆ.
ಹರೀಶ್,
ಒಂದು ಒಂದು ಒಂದೇ ನಿಮಿಷ.
ಹರೀಶ್ ಕೂತ್ಕೊಳ್ಳಿ.
ಮಾನ್ಯ DK Shivakumar ಅವರು, ಒಂದೇ ನಿಮಿಷ.
ಉತ್ತರ ಆಗ್ಲಿ.
ಒಂದೇ DK Shivakumar ಅವರು ಅವ್ರು ಹೇಳಿದ್ರು ಇಡೀ ದೇಶನೇ ಮೆಚ್ಚೋ ಅಂತದ್ದು ಅಂತ ಹೇಳಿದ್ರು.
ಉತ್ತರ ಫಿನಿಶ್ ಮತ್ತೆ.
ಕರೆಕ್ಟಾ? ಇಡೀ ದೇಶನೇ ಮೆಚ್ಚೋ ಅಂತದ್ದು ಅಂತ ಹೇಳಿದ್ರು. ಎಲ್ಲರೂ ಮೆಚ್ತಾ ಇದ್ದಾರೆ ಅಂತ. ಒಂದ್ ನಿಮಿಷ ಸಾವಧಾನವಾಗಿದ್ರೆ, ಒಂದೇ ನಿಮಿಷ.
ಯಾರಲ್ಲಿ ಮಾತಾಡಬೇಡಿ, ಉತ್ತರ ಮಾತಾಡ್ಲಿ, ಉತ್ತರ ಕೊಡ್ಲಿ, ಮತ್ತೆ ಚರ್ಚೆ ಮಾಡುವೆಲ್ಲ.
ನಾನು ಮೆಚ್ ದೇಶನೇ ಮೆಚ್ಚಿದೆ, ಆದ್ರೆ ಕಾಂಗ್ರೆಸ್ ಅವ್ರು ಮೆಚ್ಚಿಲ್ಲ ಅಂತ ಹೇಳ್ತೀನಿ. ಒಂದೇ ಒಂದು ಒಂದೇ ನಿಮಿಷ. ಗ್ಯಾರಂಟಿಗೆ ದುಡ್ಡೇ ಇಲ್ಲ. ತೆಲಂಗಾಣದ ಸಿಎಂ ರೇವಂತ್ ರೆಡ್ಡಿ ತಿಂಗಳಿಗೆ ಹದಿನೆಂಟು ಸಾವಿರದ ಐನೂರು ಕೋಟಿ ಬೇಕು.
ಮಾತಾಡುವ ಏನು?
ಉಳಿಕೆ ಐವತ್ತೈದು ಸಾವಿರ ಕೋಟಿ ಬೇಕು.
ಸರ್, ಅವ್ರು ದೇಶದ ಅದಕ್ಕೆ.
ಇಲ್ಲಿಂದ ಮಾತಾಡಿ.
ಇದು ಸಾಲಲ್ಲ, ಇದು ಸಾಲಲ್ಲ.
ಕರ್ನಾಟಕ ಕರ್ನಾಟಕ ಮಾತಾಡಿ. ನಾವು ಅವನು ಆಂಧ್ರ ಹಿಡ್ಕೊಂಡು.
ಇದು ಸಾಲಲ್ಲ. ಸಿಎಂ ಆದ್ಮೇಲೆನೆ ಗೊತ್ತಾಯ್ತು ನನಗೆ, ಸಿಎಂ ಆದ್ಮೇಲೆನೆ ನನಗೆ ಗೊತ್ತಾಯ್ತು.